ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಚಿಕ್ಕಿ ಮಾಡೋದು ನೋಡೋಣ. ಈಗ ಸಂಕ್ರಾಂತಿ ಹಬ್ಬ ಬಂತಲ್ವ, ಅದಕ್ಕೆ ಎಳ್ಳು ವಿಶೇಷ ಅಲ್ವಾ, ಅದರಿಂದ ಎಳ್ಳಿನ ಚಿಕ್ಕಿ ಮಾಡ್ತಾಯಿದ್ದೀನಿ. ನೀವು ಮಾಡಿ ಇದೇ ಥರ ಎಳ್ಳಿನ ಚಿಕ್ಕಿ ತುಂಬ ಚೆನ್ನಾಗಿ ಆಗುತ್ತೆ. ಈ ಥರ ಮಾಡಿ ನೋಡಿ, ಕರೆಕ್ಟಾಗೇ ಬರುತ್ತೆ. ಹೊರಗಡೆ ಸಿಗತ್ತಲ್ವ ಅದೇ ರೀತಿ ಬರುತ್ತೆ ಟೆಕ್ಸ್ಚರು. ನೀವು ಮಾಡ್ಬೋದು ಇದೇ ಥರ. ತುಂಬ ಸುಲಭವಾಗಿ ಬೇಗ ಆಗುವಂಥ ತಿಂಡಿ ಇದು. ಒಂದು 15 ನಿಮಿಷ ಅರ್ಧ ಗಂಟೆ ಒಳಗಡೆ ಆರಾಮದಲ್ಲೇ ಆಗುತ್ತೆ, ಹೆಚ್ಚು ಟೈಮ್ ತಗೊಳ್ಳಲ್ಲ. ಸುಲಭವಾಗಿ ಮಾಡ್ಬೋದು. ಇದು ಹಾಳಾಗೋದೆಲ್ಲ ಸಾಧ್ಯತೆಗಳು ತುಂಬ ಕಡಿಮೆ, ಆದ್ದರಿಂದ ನೀವು ಮಾಡ್ಬೋದು. ಮನೇಲಿ ಹಿಂಗೇನು ಮಾಡ್ಬೋದು, ಸಂಕ್ರಾಂತಿಗೆ ಅಂತಲ್ಲ. ಎಳ್ಳು ಬೆಲ್ಲ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಎಳ್ಳು ಫೈಬರು ಐರನ್ ಎಲ್ಲ ಇದೆ ಅದರಲ್ಲಿ. ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಇದೆ, ಅದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮಾಡಿ ನೋಡಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಗ. ಮೊದಲಿಗೆ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅಥವಾ ದಪ್ಪ ತಳದ ಯಾವುದಾದ್ರು ಪಾತ್ರೆ ಬಾಣಲೆ ಇಟ್ಕೊಂಡು ಒಂದು ಕಪ್ನಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬಿಳಿ ಎಳ್ಳಲ್ಲಿ ಮಾಡ್ತಾಯಿದ್ದೀನಿ ನಾನಿದು. ಒಂದು ಕಪ್ನಷ್ಟು ತಗೊಂಡಿದ್ದೀನಿ. ಇದನ್ನು ಹೀಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಏನೇ ತುಪ್ಪ ಗಿಪ್ಪ ಏನು ಹಾಕೋದು ಬೇಡ. ಹಾಗೆ ಡ್ರೈ ರೋಸ್ಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ತುಂಬ ಹಸಿ ಇರಬಾರ್ದು, ತುಂಬಾ ಜಾಸ್ತಿ ಆಗಬಾರ್ದು. ಕೆಂಪಗಾಗುವಷ್ಟು ಫ್ರೈ ಮಾಡಬೇಡಿ, ಅದು ಕಹಿ ರುಚಿ ಬಂದುಬಿಡತ್ತೆ. ಆದರೆ ಹಸಿ ವಾಸನೆ ಹೋಗಬೇಕದು. ಅದನ್ನು ಸ್ವಲ್ಪ ಚಟಪಟ ಅನ್ನುವಷ್ಟು ಮಾಡ್ಕೋಬೇಕಂತ. ಹಾಗಂತ ಪೂರ್ತಿ ಚಟಪಟ ಆಗಬಾರ್ದು, ಸ್ವಲ್ಪ ಚಟಪಟ ಸದ್ದು ಕೇಳತ್ತೆ ಅನ್ನೋಷ್ಟರಲ್ಲಿ ಅದನ್ನು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿದ ಮೇಲೆ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿ ಅದನ್ನು ಎತ್ತಿ. ಈಗ ಅದೇ ಬಾಣಲೆಯಲ್ಲಿ ಅಥವಾ ತವ ಫ್ರೈಯಿಂಗ್ ಪ್ಯಾನ್ ಯಾವುದು ಇಡ್ತೀರ ನೀವು ಅದರಲ್ಲಿ ಬಾಣಲೆಯಲ್ಲಿ ಮಾಡ್ಬೋದು. ಒಂದು ಚಮಚ ದೊಡ್ಡ ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ. ಇಲ್ಲಿ ನಾನು ತುಪ್ಪ ನೀರು ಮಾಡಿದ್ದೀನಿ. ನೀವು ಗಟ್ಟಿ ಇದ್ದರೆ ಹಾಗೆ ಹಾಕ್ಕೋಬೋದು, ಬಿಸಿಯಾದಾಗ ನೀರು ಆಗುತ್ತೆ. ನಾನು ಹಿಂಗೆ ನೀರು ಮಾಡಿರೋದು. ಒಂದು ಚಮಚದಷ್ಟು, 1 ಅಥವಾ 2 ಚಮಚದಷ್ಟು ತುಪ್ಪ ಸೇರಿಸ್ಕೋಬೋದು ನೀವು. 1.5 ಚಮಚದಷ್ಟು ಸಾಮಾನ್ಯ. ತುಂಬಾ ಬೇಡ, ಯಾಕಂದರೆ ತುಪ್ಪ ಪರಿಮಳ ಎದ್ದು ಬರುತ್ತೆ, ಅಷ್ಟು ಬರಬಾರ್ದು. ಇದಕ್ಕೆ 1 ಕಪ್ಪು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ ಎಳ್ಳಿಗೆ 1 ಕಪ್, ಯಾವ ಕಪ್ಪಲ್ಲಿ ನೀವು ಎಳ್ಳು ಅಳತೆ ಮಾಡಿದ್ದೀರೋ ಅದೇ ಕಪ್ಪಲ್ಲಿ 1 ಕಪ್ನಷ್ಟು ಬೆಲ್ಲದ ಪುಡಿ, ಬೆಲ್ಲವನ್ನು ಪುಡಿ ಮಾಡಿ ಅಥವಾ ಹೆರ್ದು ಹಾಕಿ ಜಜ್ಜಿ ಹಾಕಿ ಯಾವ ರೀತಿಯಾದರೂ ಅಳತೆ ಮಾಡ್ಕೊಳ್ಳಿ. 1 ಕಪ್ನಷ್ಟು ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನೀರೆಲ್ಲ ಏನು ಹಾಕಲ್ಲ, ಹಾಗೆ ಮೆಲ್ಟ್ ಮಾಡ್ತಾಯಿದ್ದೀನಿ, ಬಿಸಿ ಮಾಡಿ ಮೆಲ್ಟ್ ಮಾಡ್ತಾಯಿದ್ದೀನಿ. ಇದು ಸಣ್ಣ ಉರಿಲೇ ಮೆಲ್ಟ್ ಮಾಡ್ಕೋಬೇಕಿಲ್ಲ ಅಂದರೆ ಕಹಿ ರುಚಿ ಬರುತ್ತೆ ಕರಟ್ದಂಗಾಗಿ ಸೀದಂಗಾಗಿ. ಅದರಿಂದ ಸಿಮ್ಮಲ್ಲೇ ಸಣ್ಣ ಉರಿಲೇ ಅದನ್ನು ಕರಗಿಸ್ತಾ ಹೋಗಬೇಕು. ನೀರು ಹಾಕಬಾರ್ದು, ನೀರು ಹಾಕದೇ ಬಿಸಿಗೆ ಮೆಲ್ಟ್ ಆಗುತ್ತೆ ಅದು. ನೀರು ಹಾಕಿದರೆ ನಮಗೆ ಯಾಕೆಂದರೆ ಗಟ್ಟಿ ಪಾಕ ಆಗಬೇಕು, ನೀರು ಹಾಕಿದರೆ ತುಂಬ ಹೊತ್ತು ಬೇಕಲ್ವ, ಪ್ರಯೋಜನ ಇಲ್ಲ ಯಾಕೆ. ಅದಕ್ಕೋಸ್ಕರ ಇದಾದರೆ ಬೇಗ ಆಗುತ್ತೆ. ಸುಮ್ಮನೆ ಹೀಗೆ ಮೆಲ್ಟ್ ಮಾಡಿದರೆ ಆಯಿತು ಬಿಸಿಗೆ. ನೋಡಿ ಈ ಥರ ನೀರಾಗುತ್ತೆ ಬಿಸಿ ಮಾಡಿದಾಗ. ಇದಕ್ಕೆ ನೀರು ಸೇರಿಸ್ಕೊಂಡಿಲ್ಲ ನಾನು, ಹಾಗೆ ಮೆಲ್ಟ್ ಮಾಡಿರೋದು. ಬಿಸಿ ಮಾಡಿದಾಗ ಕರಗಿದೆ ಬೆಲ್ಲ, ಈ ಥರ ಬರುತ್ತೆ. ಇದನ್ನು ಕೈ ಬಿಡದೇ ಹಿಂಗೆ ತಿರುಗುತ್ತಾ ಇರಬೇಕು, ಸ್ವಲ್ಪ ಗಟ್ಟಿ ಆಗಬೇಕು. ಹೆಚ್ಚು ಹೊತ್ತು ಬೇಕಾಗಲ್ಲ ಇದು, ಯಾಕಂದರೆ ನೀರು ಸೇರಿಸಿಲ್ಲ ಅಲ್ಲ, ಹಾಗೆ ಗಟ್ಟಿಯಾಗಿಬಿಡುತ್ತೆ ಇದು ಬೇಗ. ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಬೇಗ ಆಗಬೇಕು ಅಂತ. ಅದು ಸೀದು ಹೋಗುತ್ತೆ, ಕಪ್ಪು ಆಗುತ್ತೆ, ಕಹಿ ರುಚಿ ಬರುತ್ತೆ. ಅದರಿಂದ ಈ ಥರ ತಿರುಗಿಸ್ತಾ ಹೋಗಿ ತಿರುಗಿಸ್ತಾ ಹೋಗಿ ಸ್ವಲ್ಪ ಹೊತ್ತಲ್ಲೇ ಆಗತ್ತೆ, 5-10 ನಿಮಿಷದಲ್ಲೇ ಆಗತ್ತೆ, 5 ನಿಮಿಷದಲ್ಲೇ ಆಗತ್ತೆ ಇದು. ನೀರು ಸೇರಿಸಿಲ್ಲ ಅಲ್ಲ, ಆದ್ದರಿಂದ ನೋಡಿ ಇದನ್ನು ಸ್ವಲ್ಪ ನೀರಿಗೆ ಹಾಕಿ ನೋಡಿ, ಗಟ್ಟಿ ಪಾಕ ಆಗಬೇಕು, ಇದು ಕಟ್ ಮಾಡ್ದಂಗೆ ಆಗಬೇಕು. ನೋಡಿ ಈ ಥರ ಮಾಡಿ ನೋಡಿ, ಇದಾಗಿಲ್ಲ, ಮುದ್ದೆ ಆಗ್ತಾಯಿದೆ, ಕಟ್ಟಾಗ್ತಾಯಿಲ್ಲ ನೋಡಿ, ಕಟ್ಟಾಗ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಆಗಬೇಕು. ಕೈಯಲ್ಲಿ ತಿರುವಿ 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 ಮಾಡಬೇಕು. ನೋಡಿ ಡಾರ್ಕ್ ಆಗಿದೆ ಈಗ, ಮತ್ತು ಗಟ್ಟಿಯಾಗಿರುತ್ತೆ ನೋಡಿ. ಈ ಥರ ಇಷ್ಟು ಗಟ್ಟಿ ಆಗಬೇಕು ಪಾಕ. ಕೈಯಲ್ಲಿ ಕಟ್ ಮಾಡಿದಾಗ ಟಕ್ ಅಂತ ಕಟ್ಟಾಗಬೇಕು, ತುಂಡಾಗಬೇಕು ಅದು, ಕಟ್ ಅಂತ ಎರಡು ಪಾಲಾಗಬೇಕು ನೋಡಿ, ಎರಡು ಭಾಗ ಆಗುತ್ತೆ ಅದು ಕಟ್ ಮಾಡಿದ ತಕ್ಷಣ. ಟಕ್ ಅಂತ ಕನ್ನಡಿ ಇದ್ರಂಗೆ ಕಟ್, ಆ ಥರ ಕಟ್ಟಾಗಬೇಕು, ಅಷ್ಟು ಗಟ್ಟಿ ಪಾಕ ಆಗಬೇಕು. ಗಟ್ಟಿ ಪಾಕ ಆದರೆ ಸರಿಯಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡಿ, ಇದಕ್ಕೆ ಸ್ಟವ್ ಆಫ್ ಮಾಡಿಬಿಡಿ. ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಸ್ಟವ್ ಆಫ್ ಮಾಡಿದ್ದೀನಿ, ಬರೀ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೇ ಮುದ್ದೆ ಆಗೋ ಥರ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಮುದ್ದೆ ಮಾಡೋಷ್ಟು ಪೂರ್ತಿ ಮಿಕ್ಸ್ ಆಗಬೇಕದು. ನೋಡ್ತಾ ನೋಡ್ತಾ ಗಟ್ಟಿ ಆಗತ್ತೆ, ಅದರಿಂದ ಬೇಗ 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 ಮಾಡಬೇಕು. ಗಟ್ಟಿಯಾಗಿಬಿಡತ್ತೆ, ಮತ್ತೆ ಆಗಲ್ಲ ಅದು. ಸುಮ್ಮನೆ ಒಂದು ಮುದ್ದೆ ಆದರೆ ಸಾಕದು, ಅಷ್ಟು ಮುದ್ದೆ ಆಗುವಷ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಬೆಲ್ಲದಲ್ಲಿ ಮುದ್ದೆ ಆಗಬೇಕು. ನೋಡಿ ನೋಡ್ತಾ ನೋಡ್ತಾ ಗಟ್ಟಿ ಆಯ್ತದು, ಬೇಗ ಗಟ್ಟಿ ಆಗುತ್ತೆ. ಅದರಿಂದ ಬೇಗ ಬೇಗ ಮಾಡಬೇಕಾಗತ್ತೆ. ಇದನ್ನು ಒಂದು ಬಟರ್ ಪೇಪರ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸವರಿದ್ದೀನಿ, ಬಟರ್ ಪೇಪರ್ಗೆ ತುಪ್ಪ ಸವರಿಬಿಟ್ಟು ಚೆನ್ನಾಗಿ ಪೂರ್ತಿ ಪೇಪರ್ಗೆ ತುಪ್ಪ ಸವರಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಪೂರ್ತಿ ಪೂರ್ತಿ ಒಂದೇ ಮುದ್ದೆ ಆದ ತಕ್ಷಣ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ಪೂನಲ್ಲಿ ಅದನ್ನು ತೆಗೆದು ಸ್ವಲ್ಪ ಅಗಲ ಮಾಡಿ, ಆಮೇಲೆ ಈ ಥರ ಪೂರ್ತಿ ಸ್ಪೂನ್ ತೆಗೆದುಬಿಟ್ಟು ಒಂದು ಲಟ್ಟಣಿಗೆಗೆ ತುಪ್ಪದ ಪಸೆ ಹಾಕಿ ಮಾಡ್ಕೊಳ್ಳಿ. ತುಪ್ಪವನ್ನು ಏನು ಹೇಳ್ತೀರ, ಜಿಡ್ಡು ಮಾಡ್ಕೊಳ್ಳಿ, ತುಪ್ಪ ಉಜ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಹರವಬೇಕಾಗತ್ತೆ ನಾವು ಒಂದೇ ರೀತಿ ಬರೋಕ್ಕೆ ಲಟ್ಟಣಿಗೆಯಲ್ಲಿ. ಹಂಗಂತ ಪೂರ್ತಿ ಮಾಡೋಕ್ಕಾಗಲ್ಲ, ಅದು ಎದ್ದು ಬರುತ್ತೆ. ತುಂಬ ಒತ್ತಿ ಮಾಡಬಾರ್ದು, ಹಗುರವಾಗಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಬೇಕು ಒಂದು ಸ್ವಲ್ಪ ಅಗಲಾಗೋವರೆಗೂ. ಮತ್ತು ಚಮಚದಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಎದ್ದು ಬರುತ್ತೆ ಅದು, ಲಟ್ಟಣಿಗೆ ಹಿಡ್ಕೊಂಡು ಎದ್ದು ಬರುತ್ತೆ. ಅದಕ್ಕೆ ಈ ಥರ ಒಂದೇ ರೀತಿ ಒಂದೇ ಲೆವೆಲ್ಗೆ ತನ್ನಿ. ತುಂಬ ಹೊತ್ತು ಮಾಡೋಕ್ಕೆ ಹೋಗಬೇಡಿ, ಅದು ತಣ್ಣದ್ರೆ ಗಟ್ಟಿ ಆಗುತ್ತೆ, ನೋಡ್ತಾ ನೋಡ್ತಾ ಗಟ್ಟಿ ಆಗುತ್ತೆ. ನಮಗೆ ಗಾಯ ಮಾಡೋಕ್ಕಾಗಲ್ಲ, ಮಾರ್ಕ್ ಮಾಡೋಕ್ಕಾಗಲ್ಲ. ಚಾಕುನಲ್ಲಿ ಮಾರ್ಕ್ ಮಾಡ್ಕೋಬೇಕು ಇನ್ನೀಗ ಕೂಡಲೇ ಚಾಕುನಲ್ಲಿ ಮಾರ್ಕ್ ಮಾಡಿ. ಹೆಂಗೆ ಯಾವ ಶೇಪ್ ಬೇಕು ನಿಮಗೆ ಆ ಶೇಪ್, ಸ್ಕ್ವೇರ್ ಅಂದರೆ ಸ್ಕ್ವೇರು, ಡೈಮಂಡ್ ಅಂದರೆ ಡೈಮಂಡು. ನೀವು ಬಟರ್ ಪೇಪರ್ ಬದಲು ಪ್ಲೇಟಿನ ಬ್ಯಾಕ್ ಸೈಡಲ್ಲಿ ಕೂಡ ಮಾಡ್ಬೋದು. ಅಂದರೆ ಫ್ಲ್ಯಾಟ್ ಇರುವಲ್ಲಿ ಮಾಡಬೇಕು, ಯಾಕಂದರೆ ನಮಗೆ ಲಟ್ಟಣಿಗೆಯಲ್ಲಿ ಸ್ವಲ್ಪ ಲಟ್ಟಿಸ್ಬೇಕಾಗತ್ತಲ್ವ, ಅದು ಒಂದೇ ರೀತಿ ಬರೋಕ್ಕೆ, ಒಂದೇ ರೀತಿ ಅದು ಒತ್ತಿ ಬರೋಕ್ಕೋಸ್ಕರ ಆ ಥರ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳೋದು.
ಈ ಥರ ಕಟ್ ಮಾಡ್ಕೊಳ್ಳಿ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೋಬೋದು. ಬೇಗ ಬೇಗ ಮಾಡ್ಕೋಬೇಕು ನೋಡಿ, ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ, ಚಾಕುಗೆ ಅಂಟ್ಕೊಳ್ಳುತ್ತೆ ನೋಡಿ. ಗಟ್ಟಿ ಆಗ್ತಾ ಆಗ್ತಾ ಚಾಕುಗೆ ಅಂಟ್ಕೊಳ್ಳುತ್ತೆ, ಮತ್ತು ಏನು ಮಾಡೋಕ್ಕಾಗಲ್ಲ, ತುಂಬ ಗಟ್ಟಿ ಆಗುತ್ತೆ, ಗಾಯ ಮಾಡೋಕ್ಕಾಗಲ್ಲ, ಮಾರ್ಕ್ ಮಾಡೋಕ್ಕಾಗಲ್ಲ. ಅದರಿಂದ ಸ್ವಲ್ಪ ಸ್ಪೀಡಾಗಿ ಮಾಡಬೇಕಾಗತ್ತೆ. ತುಂಬ ಸುಲಭವಾಗಿ ಆಗುತ್ತೆ ಸ್ನೇಹಿತರೆ, ಒಂದು ಅರ್ಧ ಗಂಟೆ ಒಳಗಡೆ ಇದಾಗಿ ಹೋಗುತ್ತೆ, ತುಂಬ ಬೇಗ ಆಗುತ್ತೆ, ಮಾಡೋದು ಕಷ್ಟ ಇಲ್ಲ. ನೀವು ಯಾವ ಶೇಪ್ಗೆ ಬೇಕಾದರೂ ಕಟ್ ಮಾಡ್ಕೋಬೋದು, ಡೈಮಂಡ್ ಶೇಪಲ್ಲೂ ಮಾಡ್ಬೋದು, ಸ್ಕ್ವೇರ್ ಶೇಪಲ್ಲೂ ಮಾಡ್ಬೋದು, ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೋದು. ಈ ಥರ ಇದನ್ನು ಪೂರ್ತಿ ತಣಿಯೋಕ್ಕೆ ಬಿಡಬೇಕು, ಪೂರ್ತಿ ತಣಿಯೋಕ್ಕೆ ಬಿಡಬೇಕು, ತಣ್ಣಗಾಗಬೇಕು. ಈ ಥರ ಮಾಡಿಬಿಟ್ಟು ಮಾರ್ಕ್ ಮಾಡಿಬಿಟ್ಟು ತಣಿಯೋಕ್ಕೆ ಬಿಟ್ಬಿಡಿ. ಒಂದು ಕಾಲು ಗಂಟೆ ಆದಮೇಲೆ ತುಂಬ ತಣಿಯುತ್ತೆ, ಅದು ಪೂರ್ತಿ ತಣದಿರುತ್ತೆ. ಆಮೇಲೆ ಇಡೀ ಬರುತ್ತೆ, ಅದು ಎದ್ದು ಬರುತ್ತೆ, ತುಂಬ ಸುಲಭವಾಗಿ ಎದ್ದು ಬರುತ್ತೆ ತಣ್ಣದಾಗ. ಆಮೇಲೆ ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ತುಂಬ ರುಚಿಯಾಗಿರುವಂತಹ ಚಿಕ್ಕಿ ಇದು ನೋಡಿ. ಈ ಥರ ಪೂರ್ತಿ ಎದ್ದು ಬಂದಿದೆ. ಇದನ್ನು ಕೈಯಲ್ಲೇ ಕಟ್ ಮಾಡಿದರೆ ಆಯ್ತು ನೋಡಿ. ಆ ಮಾರ್ಕಲ್ಲೇ ಕಟ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಆಗಿಲ್ಲ ಇದು, ನಾನು ಎಲ್ಲಿ ಮಾರ್ಕಿನ ಶೇಪ್ ಹಾಳಾಗತ್ತೋ ಅಂತ ನಾನು ನಿಧಾನವಾಗಿ ಮಾಡ್ತಾಯಿದ್ದೀನಿ. ನಿಜವಾಗಿ ತಿನ್ನೋದಕ್ಕೆ ಸರಿಯಾಗಿ ಕರ್ಕಂತ ಬಾಯಿಗೆ ಬಂದು ಇದಾಗುತ್ತೆ, ಕಟ್ಟು ಬರುತ್ತೆ, ಬಾಯಿಗೆ ಬರುತ್ತೆ, ಸಿಗುತ್ತೆ. ಈ ಥರ ಮಾರ್ಕಿರೋಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರ ಎಲ್ಲನ ಕಟ್ ಮಾಡಿ ಇಟ್ಕೊಳ್ಳಿ ನೋಡಿ. ಎಷ್ಟು ಒಂದು ಕಪ್ಪಲ್ಲೇ ಎಷ್ಟಾಯಿತು, ತುಂಬ ಆಯಿತು ಚಿಕ್ಕಿ. ಹೊರಗಡೆ ತಂದರೆ ಇಷ್ಟಕ್ಕೆ ತುಂಬ ಆಗುತ್ತೆ, ನಮಗೆ ಮನೆಯಲ್ಲೇ ಮಾಡ್ಕೋಬೋದು ಆರಾಮಾಗಿ, ಹೊರಗಡೆಯಿಂದ ತರಬೇಕಾದ ಅಗತ್ಯ ಇಲ್ಲ. ಚೆನ್ನಾಗಿರೋ ಚಿಕ್ಕಿ ಬಂದಿದೆ ಈ ಥರ. ನೀವು ಮನೆಯಲ್ಲಿ ಮಾಡಿ ಚೆನ್ನಾಗಿರತ್ತೆ ಇದು. ಹಸಿ ಎಳ್ಳು ಅಂದರೆ ಅಷ್ಟು ಚೆನ್ನಾಗಿ ಆಗಲ್ಲ, ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿ ಮಾಡ್ಕೋಬೇಕು. ಹಾಗಂತ ತುಂಬ ಪೂರ್ತಿ ಫ್ರೈ ಮಾಡಬೇಡಿ, ಕಹಿ ರುಚಿ ಬಂದುಬಿಡತ್ತೆ. ತುಂಬ ಕೆಂಪಾಗುವಷ್ಟು ಮಾಡಬಾರ್ದು, ಕಹಿ ರುಚಿ ಬರುತ್ತೆ. ಇದನ್ನು ಕಟ್ ಮಾಡಿ ಇಟ್ಕೊಳ್ಳಿ, ಬೇಕಾದ ಹಾಗೆ ತಿನ್ಬೋದು. ಜಾಸ್ತಿ ಕ್ವಾಂಟಿಟಿಲಿ ಮಾಡಿದರೆ ಜಾಸ್ತಿ ಇರುತ್ತೆ. ತುಂಬ ರುಚಿಯಾದಂತಹ ಸಿಹಿ ತಿಂಡಿ ಎಳ್ಳಿನ ಚಿಕ್ಕಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗತ್ತೆ ಇದು, ತುಂಬ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಆಮೇಲೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ. Thank you.